ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೇವ್ರಿ. ಬರ್ರಿ, ಇವತ್ತಿನ ಲಾಗು ಈಗ ಶುರು ಮಾಡ್ಕೊಂಡೀನಿ. ಭಾಳ ದಿನದ ನಂತರ ಮತ್ತೆ ನಾನು ಮಾರ್ನಿಂಗಿಂದ ರುಟೀನ್ ಶುರು ಮಾಡೇನಿ. ಎಷ್ಟೋ ತಿಂಗಳಗಟ್ಲೆನ ಆಯಿತು ಆ ಸೀರೆ ಬಿಸ್ನೆಸ್ ಮಾಡಕತ್ತಾಗಿಂದ ಈ ರೀತಿ ರುಟೀನ್ನ ಒಂಚೂರು ಶೇರ ಮಾಡ್ಕೊಳಕ್ಕೆ ಆಗಿರಲಿಲ್ಲ. ಹಾಗಾಗಿ ಇವತ್ತು ಮಾಡೋಣ ಅಂಥೇಳಿ ಸ್ಟಾರ್ಟ್ ಮಾಡ್ಕೊಂಡೀನಿ ನೋಡಿರಿ. ಈಗ ಎದ್ದು ಅಡುಗೆ ಮನೆ ಲೈಟೆಲ್ಲ ಆನ್ ಮಾಡಿ ಬಂದೆ. ಈಗ ಹೊರಗಡೆ ಎದ್ದು ಕ್ಲೀನಿಂಗ್ ಕೆಲಸ ಮಾಡ್ಕೋಬೇಕಂತೇಳಿ ಬಂದೆ. ನೋಡ್ತಿರ್ಬೋದು, ಟೈಮ್ ಆಗಿತ್ತು 6 ಗಂಟೆ, ಕರೆಕ್ಟ್ 6 ಗಂಟೆ ಆಗಿತ್ತು ನಾ ಎದ್ದಾಗ. ಯಜಮಾನ್ರು 5:30ಗೆ ಎದ್ದು ಹೋಗಿದ್ದರು ಆಗಲೇ. ಈ ನಡುವೆ ನಾನು ನಿನ್ನೆನೇ ಹೇಳಿದೆ, ಈ ಚಳಿ ಚಾಲು ಆದಾಗಿಂದನೂ ಬೇಗನೆ ಬೇಗ ಎಚ್ಚರ ಆಗ್ಬಿಡ್ತೈತೆ ನನಗೆ. ಚಳಿ ಇಲ್ಲ ಇದ್ದಾಗ ಆರಾಮಾಗಿ ಎದ್ದೇಳ್ತೀನಿ, ಚಳಿ ಇದ್ರೆ ಬೇಗ ಎಚ್ಚರ ಆಗತ್ತೆ. ಸೊ ಹಾಗಾಗಿ ಎಲ್ಲ ಕೆಲಸ ಬೇಗ ಆಗ್ಬಿಡ್ತಾವೆ ನನಗೆ. ಇದೊಂದು ಖುಷಿ ಆಗೈತೆ ರೀ ನನಗೆ. ಚಳಿಗಾಲದಾಗ ಎಲ್ಲರೂ ಬೆಚ್ಚಗೆ ಮಕ್ಕೊಳಕ್ಕೆ ನೋಡ್ತಾರೆ, ನಾ ಚಳಿಗಾಲದಾಗ ಮೊದಲು ಬೇಗ ಎಚ್ಚರಾಗಿ ಕೆಲಸ ಎಲ್ಲ ಶುರು ಮಾಡ್ಕೋತೀನಿ ರೀ. ಈಗ ಬಾಗಿಲು ಕಸ ಎಲ್ಲ ಹುಡುಗಿ ನೀರಿಗೆ ಉಜ್ಜಿ ರಂಗೋಲಿಗೆ ಹಾಕಲ್ಲ, ಯಾಕಂದರೆ ಇವತ್ತು ಮಂಗಳವಾರ ಆಗಿರೋದ್ರಿಂದ ಮತ್ತು ನೀರು ಬರ್ತೈತಿ, ಎಲ್ಲ ಹಾಕಿದ್ದು ಒಂಚೂರು ಉಳಿಯೋದಿಲ್ಲ, ನೀರೆಲ್ಲ ಹರಿದೋಗುತ್ತಲ್ಲ ಗಟ್ರಕ್ಕೆ, ಹಂಗಾಗಿ ಹಾಕಕತ್ತಿಲ್ಲ. ಜಸ್ಟ್ ಬಾಗ್ಲ ಕಸ ಅಂದು ನೀರು ಹೊಡೆದು ಬರ್ತೀನಿ ರೀ. ಆಮೇಲೆ ನೀರು ಬಂದು ಹೋದಾದ್ಮೇಲೆ, ಅಂದ್ರೆ ನೀರು ಬಂದಾಗ ನಾವೇನು ಮಾಡ್ತೀವಿ, ಮತ್ತೊಂದು ಸಲ ಕ್ಲೀನಾಗಿ ಅದು ಕಲ್ಲೆಲ್ಲ ಹೊಂದ್ಸಿವಲ್ಲ, ಮತ್ತು ಸೋಫಾನ ಅಲ್ಲೇ ಹಾಕೀವಿ, ಅದಿಷ್ಟೂ ಮತ್ತೆ ಕ್ಲೀನ್ ಮಾಡ್ಕೊಂಡಿರ್ತೀನಿ ಪೈಪಲ್ಲಿ ನೀರು ಹಿಡಿದು. ಹಂಗಾಗಿ ಹೇಗೆ ಇನ್ನೊಂದು ಸರಿ ಕ್ಲೀನ್ ಆಗುತ್ತೆ, ಆಮೇಲೆ ಆವಾಗ ರಂಗೋಲಿ ಹಾಕೋದು ಆವಾಗ ಆಗುತ್ತೆ ಅಂಥೇಳಿ ನಾನು ನೀರು ಬರೋ ದಿವಸ ಮಂಗಳವಾರ ಮತ್ತು ಶುಕ್ರವಾರ ನಾನು ಬೆಳಗ್ಗೆ ರಂಗೋಲಿ ಹಾಕಿರಲ್ಲ, ಆಮೇಲೆ ಹಾಕ್ತೀನಿ 9:30 ಸುಮಾರು ನೀರು ಹೋದ್ಮೇಲೆ. ಈಗ ನೋಡ್ತಿರ್ಬೋದು, ನಂದು ಹೊರಗಡೆದ್ದು ಎಲ್ಲ ಕೆಲಸ ಮುಗೀತು. ಅಡುಗೆ ಮನೆ ಕೆಲಸ ಚಾಲೂ ಮಾಡಾಕತ್ತಿದ್ದೆ, ಸೂರ್ಯನ ಹುಟ್ಟಿಲ್ಲ, ನೋಡ್ತಿರ್ಬೋದು ನೀವು. ಈಗ ಇಲ್ಲಿ ರೀಸೆಂಟಾಗಿ ನಮ್ಮ ಯಜಮಾನ್ರು ಬಿಳಿ ಟೇಬಲ್ ರೋಜಾ ತಂದಿಟ್ಟಿದ್ರು. ಅದು ತಂದು ಒಂದು ವಾರನ ಆಗಿಲ್ಲ ರೀ ಹಚ್ಚಿ, ಎಷ್ಟು ಚಂದ ಸಿಗ್ತೈತೆ. ಒಂದು ಇಷ್ಟ ಇಷ್ಟು ಬೇರಿತ್ತು ಅದು, ಇಷ್ಟು ಬೇಗ ಚಿಗುರ್ತು, ಅಲ್ಲೇ ಇಷ್ಟು ಹಾಕೊಂಡು ಮೊಗ್ಗು ಬಿಟ್ಟೈತೆ, ನೋಡ್ತಿರ್ಬೋದು ನೀವು. ಇವತ್ತು ಅರಳೋ 3 ಅದಾವು, ನೋಡೋಣ ಆಮೇಲೆ ತೋರಿಸ್ತೀನಿ. ಇವತ್ತು ಅರಳಂಗೆ 3 ಮೊಗ್ಗುಗಳು ಬಿಟ್ಟವು ಆಲ್ರೆಡಿ.
ನೋಡ್ರಿ, ಸೂರ್ಯ ಉದಯಿಸಕತ್ತಾನ, ಎಷ್ಟು ಚಂದ ಐತೆ. ಅಲ್ಲ ಎರಡು ದೊಡ್ಡ ಕಿರಣ ಬಂದವು. ಸೂರ್ಯ ಕಾಣಿಸೋದು 7 ಗಂಟೆಗೆ, ಈಗ ಬರೋಬ್ಬರಿ 7 ಗಂಟೆಗೆ ಕಾಣಿಸ್ತಾನೆ. ಇಲ್ಲ 6:50, 6:55, 6:58 ಹಿಂಗೆ ಸೂರ್ಯೋದಯ ಆಗೋದು. ಎಷ್ಟು ಚಂದ ಐತೆ ನೋಡ್ರಿ ಸ್ನೇಹಿತರೆ. ಈಗ ನೋಡ್ರಿ, ನಾನು ಬಾಕ್ಸಿಗೆ ಇವತ್ತು ತಾಲಿಪಟ್ಟು ಮಾಡಾಕತ್ತೀನಿ. ನಮ್ಮ ಭಾಷೆ ಒಳಗೆ ತಾಲಿಪಟ್ಟು ಅಂತಲೇ ಹೇಳ್ತೀವಿ ನಾವು, ಅದು ಮಾಡಾಕತ್ತೀನಿ. ಸೌತೆಕಾಯಿ, ಗಜ್ಜರಿ, ಕೊತ್ತಂಬರಿ, ಉಳ್ಳಾಗಡ್ಡಿ ಸಣ್ಣಗೆ ಹೆಚ್ಚಿಟ್ಟೀನಿ. ಇದನ್ನು ತುರ್ಕೋಬೇಕಿತ್ತು, ಹೆಚ್ಚಿಬಿಟ್ಟೆ, ಪರವಾಗಿಲ್ಲ ನಡೀತೈತ್ರಿ. ನಾವು ಆಲ್ಮೋಸ್ಟು ಹಳ್ಳಿಗೆಲ್ಲ ಹೆಚ್ಚೆ ಮಾಡ್ತಿದ್ವಿ, ತುರಿಯೋದು ಕಡಿಮೆ. ಈಗ ಇಷ್ಟ ಆಯಿತು. ಇದಕ್ಕೆ ನಾವೀಗ ಮಸಾಲೆ ನೀರು ಫುಲ್ ತುಂಬ್ಸ್ಕೊಂಡೀನಿ ರೀ. ಈಗ ನೀರು ಬರ್ತಾವೆ, ಹಂಗಂದು ಇವನ್ನೆಲ್ಲ ಕ್ಲೀನ್ ಮಾಡಿ ತಿಕ್ಕಿಟ್ಬಿಟ್ಟೆ. ಈಗ ನಂಗೆ ಟೈಮೇ ಸಿಗಲ್ಲ ರೀ ಇವ್ರಿಗೆ ರೆಡಿ ಮಾಡಿ ಕಳ್ಸೋದು, ನಾಷ್ಟ ಮಾಡ್ಸೋದು ಜೋರು ಇರ್ತೈತೆ. ಅವಾಗ ನೀರು ಬಂದುಬಿಟ್ಟಿರ್ತವೆ, ಟೈಮ್ ಆಗಲ್ಲ ನನಗೆ ಹಿಡಿಯೋಕೆ. ಹಾಗಾಗಿ ಮೊದಲ ತಿಕ್ಕಿಟ್ಕೊಂಡ್ಬಿಟ್ಟೆ. ಈಗ ಇದ್ರೊಳಗೆ ಹಸಿಮೆಣ್ಸಿನ್ಕಾಯಿ, ಜೀರಿಗೆ, ಬೆಳ್ಳುಳ್ಳಿ, ಶುಂಠಿ ಹಾಕಿ ಪೇಸ್ಟ್ ಮಾಡಿ ಕುಟ್ಟಿ ಇದ್ರೊಳಗೆ ಹಾಕಿ ಹಿಟ್ಟಾಕಿ ನಾದ್ತೀನಿ ರೀ. ಭಾರಿ ಮಸ್ತ್ ಆಯ್ತು, ಘಮ ಘಮ ಅಂತವು. ಇದು ಡೈರೆಕ್ಟ್ ಹಂಗೆ ಹಸಿಮೆಣ್ಸಿನ್ಕಾಯಿ ಹೆಚ್ಚಾಕಿದ್ರೆ ಖಾರನ ಆಗಲ್ಲ. ಆಮೇಲೆ ಮಕ್ಳು ಒಂದೊಂದು ಸರಿ ಬಾಯಿ ಸಿಕ್ಕರೆ ಫುಲ್ ಖಾರನ ಆಗ್ಬಿಡ್ತೈತಿ, ಅಷ್ಟೊಂದು ರುಚಿ ಅನ್ಸೋದಿಲ್ಲ. ಈ ರೀತಿ ಕುಟ್ಟಿ ಹಾಕೋದ್ರಿಂದ ಚಲೋ ಆಕೈತಿ. ಈಗ ಕುಟ್ಟಿ ಹಾಕಿ ಹಿಟ್ಟು ಕಲಸಿ ತಾಲಿಪಟ್ಟು ಮಾಡ್ತೀನಿ ರೀ ಬೇಗ ಬೇಗ. ತನ್ನ ಮನೆ ಒಂದು ಕೆಲಸ ಕೊಟ್ಟೀನಿ, ಟೆರೆಸ್ ಮೇಲೆ ಕಳ್ಸೀನಿ ರೀ ಅವ್ರಿಗೆ. ಈಗ ಈ ಮೊಬೈಲ್ ಕೊಟ್ಟು ಕಳಿಸ್ಬೇಕು, ಯಾಕಂದ್ರೆ ಟೈಮ್ ನೋಡ್ರಲ್ಲಿ 8ಕ್ಕೆ 10 ನಿಮಿಷ ಕಡಿಮೆ ಐತಿ. ನೀರು ಕಾಸ್ನಿ ಅವ್ರಿಗೆ. ಈಗ ವಿಡಿಯೋ ಅಪ್ಲೋಡಿಗೆ ಮೇಲೆ ಹೋದ್ರೆ ಆಗುತ್ತಂತ ಅನ್ಸೈತೆ ನಂಗೆ. ಮೊನ್ನೆ ಒಂದು ದಿವ್ಸ ಮೆಣ್ಸಿನ್ಕಾಯಿಗೆ ಹೋದಾಗ ಅಲ್ಲೊಂದು ವಿಡಿಯೋ ಇಟ್ಟಿದ್ವಿ ನಾವು ಸೀರಿದು, ಆಗಿತ್ತು ರೀ, ಯಾಕೋ ಆಗ್ಬೋದು ಅಂತ ಅನ್ಸೈತಿ, ಹಂಗೆ ಮೇಲೆ ಕಳ್ಸಾಕತ್ತೀನಿ. ಇಲ್ಲಿ ನಿಂತಾರ ನೋಡ್ರಿ, ಇಲ್ಲದನ ಕೊಳ್ಳ. ಹಾಯ್ ಸ್ನೇಹಿತರೆ, welcome back. ಬೆಳಗ್ಗೆಯಿಂದ ಅಷ್ಟೇ ಕ್ಲಿಪ್ ತೊಗೊಂಡಿದ್ದು, ಮತ್ತು ಲಾಗ್ನ ಕಂಟಿನ್ಯೂ ಮಾಡಿಲ್ಲ. ಮನೆ ತನ್ನ ಸ್ಕೂಲ್ಗೆ ಹೋಗಿ ಅಲ್ಲೇ ಎಷ್ಟೊತ್ತಾಗೈತಿ, ಮಧ್ಯಾಹ್ನ ಇದು, ಮಧ್ಯಾಹ್ನ ಲಾಗ್ನ ಕಂಟಿನ್ಯೂ ಮಾಡಾಕತ್ತೀನಿ ನಾನು. ತಾಲಿಪಟ್ಟು ಮಾತ್ರ ಮಸ್ತ್ ಅಂದ್ರೆ ಮಸ್ತ್ ಬಂದಿದ್ದು. ಅದೇನಂದ್ರೆ ಅನ್ಲಕ್ಕಿಲಿ ಅದ್ರದ್ದು ಒಂದು ಟೇಕ್ ಕೂಡ ತೊಗೊಳಕ್ಕಾಗಲಿಲ್ಲ ನಂಗೆ. ಇವತ್ತು ಅಷ್ಟು ಬೇಗ ಇದ್ದರು ಎಲ್ಲ ಕೆಲಸ ಬೇಗ ಆಯಿತು ಖರೆ. ಬೇಗ ಆದ ದಿವ್ಸ ಮತ್ತು ಇನ್ನೊಂದು ಏನಾರು ಎಕ್ಸ್ಟ್ರಾ ಕೆಲಸ ಆ್ಯಡ್ ಆಗಿರ್ತೈತೆ ನನಗೆ, ಹಾಗಾಗಿ ಟೈಮ್ ಸಾತಿ ಇರೋದಿಲ್ಲ. ಹಂಗೆ ಭಾರಿ ಮಸ್ತಾಗಿದ್ದಾರೆ ತಾಲಿಪಟ್ಟು ಮಾತ್ರ. ಆ ಥರ ಮಸಾಲೆ ಎಲ್ಲ ಅದು ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಜೀರಿಗೆ, ಶುಂಠಿ ಎಲ್ಲನೂ ಜಜ್ಜಿ ಹಾಕಿ ಮಾಡೋದ್ರಿಂದ ರುಚಿ ಇನ್ನೂ ಜಾಸ್ತಿ ಬರುತ್ತೆ ಅಂತ ಹೇಳ್ಬೋದು. ಸೂಪರಾಗಿತ್ತು. ಆಯ್ತು ರೀ, ಯಜಮಾನ್ರಿಗೆ ಬರಲಿಲ್ಲ ಅವರು ನಾಷ್ಟಕ್ಕೆ. ನನಗೆ ಕರೆಕ್ಟ್ ಅವ್ರಿಗೆ ಡಬ್ಬಿಗೆ ಅವ್ರಿಗೆ ತಿನ್ನೋಕು ನನಗೆ ತಿನ್ನೋಕು ಅಷ್ಟು ಮಾಡ್ಕೊಂಡಿದ್ದೆ. ಅವ್ರಿಗೆ ಇಲ್ಲಿ ತಗೋ, ನಂಗೆ ಬರಲ್ಲ, ನಂಗೆ ಟೈಮ್ ಇಲ್ಲ ಈಗ ಅಂತಂದ್ರು. ಅವ್ರದ್ದು ನಾಷ್ಟ ನೆಚ್ಚಿಗೆ ಹಿಡಿಬೇಡ ಅಂತ ಹೇಳತ್ತ. ಜಾಸ್ತಿ ಆದರೂ ಒಂದೊಂದು ಸರಿ ಬಿಡಲ್ಲ ನಾನು, ಎಲ್ಲ ಮಸ್ತಾಗಿ ಮಾಡಿರ್ತೀವಲ್ಲ ಅವಾಗ ತಿಂದು ಬಿಟ್ಟು ತಿನ್ನೋಕ್ಕಾಗಲ್ಲ. ಕರೆದಿರ್ತೀನಿ ರೀ ಒಂದೊಂದು ಸರಿ, ಏನೋ ಪರವಾಗಿಲ್ಲ ಯಾರ ಮೇಲೆ ನಿಲ್ಸಾದ್ರು ಬಂದು ನಾಷ್ಟ ಮಾಡೋರಿ ಅಂತೇಳಿ ಬರ್ತಿರ್ತಾರೆ. ನಿಮಗೆಲ್ಲ ಗೊತ್ತೈತೆ, ಆಲ್ಮೋಸ್ಟ್ ಬಂದಿರ್ತಾರೆ. ಬಟ್ ಇವತ್ತು ಚಳಿಗಾಲ ಅಲ್ರಿ, ಸ್ವಲ್ಪ ಗಿರಾಕಿ ಇಷ್ಟು ದಿನಕ್ಕಿಂತ ಸ್ವಲ್ಪ ಇರ್ತೈತಿ. ಹಾಗಾಗಿ ಈಗ ಇದ್ದಾಗ ಸ್ವಲ್ಪ ಇದು ಮಾಡ್ಕೋಬೇಕಂತೇಳಿ ಅವ್ರು ಬರೋದಿಲ್ಲ. ಆಯಿತು, ಈಗ ನಮ್ಮ ಮಧ್ಯಾಹ್ನದ ಕೆಲಸ ನಡೆದೈತಿ. ಬಟ್ಟೆ ಒಗಿಬೇಕ್ರಿ, ಬಾಂಡೆ ತಿಕ್ಕಬೇಕು. ನಿನ್ನೆ ಬಟ್ಟೆ ಅಷ್ಟು ಇಲ್ಲಿ ತಂದು ಹಾಕ್ಕೊಂಡೀನಿ, ಅಷ್ಟು ಇವನ್ನ ಮಡಚಿಟ್ಟು ಅಲ್ಲಿ ಈಗ ಗೋಡೆ ನೆರಳು ಅತ್ತಾಗಿಂತ ನೆರಳಿರುತ್ತೆ. ಚಳಿಗಾಲದಾಗ ಆ ಕಡೆ ಬಾಜು ನಮ್ಮ ಕಂಪೌಂಡ್ ನೆರಳು ಬೀಳ್ತಿರ್ತೈತಲ್ಲ ಬಟ್ಟೆ ಒಗೆಲ್ಲ. ಹಾಗಾಗಿ ಅಲ್ಲಿ ಈಗ ಬಟ್ಟೆ ಒಗೆದು ಬಂದು ಮಧ್ಯಾಹ್ನ ಅಡುಗೆ ಮಾಡ್ಬೇಕು ರೀ. ಮಧ್ಯಾಹ್ನ ಅಡುಗೆಗೆ ಎಷ್ಟು ಮಾಡ್ರಿ ಹೇಳಿದ್ರು, ಬೀನ್ಸು ಗಜ್ಜರಿ ಎರಡು ಅದಾವು, ಅವೆರಡೂ ಮಿಕ್ಸ್ ಮಾಡಿ ಪಲ್ಯ ಮಾಡ್ತಲ್ಲ, ಅದನ್ನ ಪಲ್ಯ ಮಾಡು. ನಿನ್ನೆ ಮಾಡಿದ ರೊಟ್ಟಿ ಅದಾವೆ ರೀ, ಇನ್ನು ನಿನ್ನೆ ಭಾಳ ಮಾಡಿದ್ನಲ್ಲ ಆ ರೊಟ್ಟಿ ಅದಾವು, ಆ ರೊಟ್ಟಿ ಜೊತೆ ತಿನ್ನಕ್ಕೆ ಬರ್ತಾ ಅನ್ನ ಸಾರು ಮಾಡಿ ಸ್ವಲ್ಪ ಅಂತಂದು ಅದಿಷ್ಟು ಮಾಡಬೇಕು.
ಇದಿಷ್ಟು ಮಡ್ಚಿಟ್ಟು ಅದಿಷ್ಟು ಕೆಲಸ ಮಾಡ್ಕೋಬೇಕು ರೀ. ಹಾಗೆ ಇವತ್ತು ಸೀರೆ ಆರ್ಡ್ರು ಅವೆಲ್ಲನೂ ಇನ್ನೂ ತೊಗೊಂಡಿಲ್ಲ ಕೈಗೆ. ಸ್ವಲ್ಪ ಇದನ್ನೆಲ್ಲ ಬೇಗ ಮುಗಿಸ್ಕೊಂಡ್ರೆ ಮನೆ ಕೆಲಸನ ಆಮೇಲೆ ಅದಕ್ಕೆ ಇಟ್ಕೊಂಡು ಕುಂದಿರ್ತೀನಿ. ಆದರೆ ಯಾವಾಗಲೂ ರುಟೀನ್ ಒಂದೇ ಥರ ಇರಲ್ಲ ನಂದು, ಅವಾಗವಾಗ ಚೇಂಜ್ ಆಕ್ಕಾನ ಇರ್ತೈತೆ ರೀ. ದಿನ ಇದೇ ಕೆಲಸ ಇದೇ ಕೆಲಸ, ಬಟ್ಟೆ ಒಗಿ, ಬಟ್ಟೆ ಮಡ್ಚು, ಅಡುಗೆ ಮಾಡು, ಊಟ ಮಾಡು, ಬಂಡೆ ತಿಕ್ಕು, ಮನೆ ಸ್ವಚ್ಛ ಮಾಡು, ಮಕ್ಕಳನ್ನ ಸ್ಕೂಲ್ ಕಳಿಸು, ಮಕ್ಕಳನ್ನ ಕರ್ಕೊಂಬರ್ರಿ. ಇವತ್ತು ನಮ್ಮ ಕೆಂಪಿ ಬರ್ತಾನೆ ಈಗ ಇನ್ನೊಂದು ದಿವಸಾಸಿಗೆ ಅದು ಬಂದು ಹಾಕೋತೈತಿ. ಎರಡು ಡ್ರೆಸ್ ಹೊರಗೆ ಹಾಕಿಲ್ಲ. ಈಗ ಸ್ನೇಹಿತರೆ, ನಾನು ನಿನ್ನೆ ಬಟ್ಟೆ ಎಲ್ಲ ಮಡ್ಚಿಡಾತಿದ್ದೆ. ಆಲ್ಮೋಸ್ಟು ಡೈಲಿ ರುಟೀನು ನಾನು ಇದೇ ರೀತಿಯೇ ಇರ್ತೈತಿ ನಂದು, ನಾನು ಅಲ್ಲ ನಂದು. ಅವರಿಬ್ಬರು ಸ್ಕೂಲಿಗೆ ಹೋದ್ಮೇಲೆ ಬಟ್ಟೆ ಒಗೆಯೋದು, ಬಟ್ಟೆ ಮಡ್ಚಿಡೋದು, ಮನೆಗೆ ಸ್ವಲ್ಪ ಏನಾದರೂ ಹಾಲ್ ಅದು ಏನಾದರೂ ಸೋಫಾ ಗೀಫಾ ಕ್ಲೀನ್ ಮಾಡ್ಕೊಳ್ಳೋದಿದ್ರೆ ಇದೇ ಟೈಮ್ನಾಗ ಕ್ಲೀನ್ ಮಾಡಿ ಇಟ್ಟಿರ್ತೀನಿ. ಮತ್ತು ಸ್ಕೂಲಿಂದ ಅವ್ರು ಬಂದಮೇಲೆ ಮತ್ತೆ ಅದೇ ಗತಿ, ಅದೇ ಕಥೆನೇ ಚಾಲು. ಮತ್ತು ಅದಿಷ್ಟು ಮಾಡಿಬಿಟ್ಟು ಇಷ್ಟೊತ್ತಿಂದ ಮನೆಯದೊಳಗಿನ ಕ್ಲೀನಿಂಗ್ ಎಲ್ಲ ಮುಗಿದ್ಮೇಲೆ ಮತ್ತೆ ಬಟ್ಟೆ ಒಗಿತೀನಿ ರೀ. ಬಟ್ಟೆ ಒಗೆದು ಮತ್ತು ಬಾಂಡೆ ಇರ್ತಾವಲ್ಲ ನಾಷ್ಟದ್ದು, ಅವನ್ನೆಲ್ಲ ತಿಕ್ಕೊಂಡು ಆಮೇಲೆ ಅಡುಗೆ ಮನೆಗೆ ಹೋಗಿರ್ತೀನಿ ನಾನು. ಇದು ನನ್ನ ದಿನದ ದಿನಚರಿ. ಒಂದೊಂದು ಸರಿ ಬಟ್ಟೆ ಒಂದು ಸಂಜೆ ಇಟ್ಕೊಂಡಿರ್ತೀನಿ. ಇಲ್ಲಿ ಬಿಸಿಲಿಂದು ಸಮಸ್ಯೆ ಸಲುವಾಗಿ ನಾನು ಸಂಜೆ ಇಟ್ಕೊಂಡಿರ್ತೀನಿ, 4 ಗಂಟೆ ಹಿಂಗತೆ ಮೊನ್ನೆ ಸ್ಕೂಲಿಂದ ಬರೋ ಟೈಮ್ನಾಗ ಒಗಿತಿರ್ತೀನಿ. ಆದರೆ ಇವಾಗ ಇವಾಗ ಗೊತ್ತಿಲ್ಲ ನನಗೆ ಆಶ್ಚರ್ಯ ಆಯಿತು. ಕಂಪೌಂಡ್ ನೆರಳು ಇರೋದ್ರಿಂದ ನನ್ಗೆ ಇನ್ನೂ ಚಲೋನೇ ಆಯಿತು. ಆಲ್ಮೋಸ್ಟು ಜಳಕ ಬಟ್ಟೆ ಇವು ಕೆಲಸ ಬೇಗ ಮುಗ್ಸ್ಕೊಂಡು ಮಾಡಿಕೊಂಡ್ವಿ ಅಂದ್ರೆ ಇಡೀ ದಿನ ನಮ್ಗೆ ಎಷ್ಟೋ ಟೈಮ್ ಸಿಗುತ್ತೆ ಅನ್ನಂಗೆ ಆಗುತ್ತೆ. ಇದು ನನ್ನ ಅನುಭವ. ಬಟ್ಟೆ ಮೊದ್ಲು ಇಟ್ಕೊಬಾರ್ದು ರೀ, ಯಾವತ್ತು ಬಟ್ಟೆ ಇಟ್ಕೊಬಾರ್ದು. ಲೇಟ್ ಮಾಡಿದಷ್ಟು ಅದು ಕೆಲಸ ಹಾಗೆ ಕೂಡ್ತಾ ಹೋಗುತ್ತೆ, ಜಾಸ್ತಿ ಆಕ್ಕಂತ ಆಕ್ಕಂತನೇ ಹೋಕ್ಕೈತಿ. ಅದೊಂದು ಮಾಡ್ಕೊಂಬಿಟ್ರೆ ಫ್ರೀಯಾಗಿ ಮತ್ತು ಮಿಕ್ಕಿದ ಕೆಲಸ ಎಲ್ಲ ಆರಾಮಾಗಿ ಮಾಡ್ಕೋಬೋದು. ನಾನು ಈಗ ಇವತ್ತು ಯಜಮಾನ್ರು ಬೇರೆ ಮಾಡಿದ್ದಿಲ್ಲ, ನಮ್ಮ ಅಷ್ಟೇ ಇದು ಬಟ್ಟೆ ಸ್ವಲ್ಪನೇ ಇದು ಬೇಗ ಬೇಗ ಒಗೆದು ಹಾಕ್ಬಿಡೋಣ ಅಂತೇಳಿ. ಬಿಸಿಲೊಂದು ಹೆವಿ ಇರುತ್ತಲ್ಲ ರೀ, ಬೇಗ ಒಣಗಿಸಿ ಬಟ್ಟೆ ಮಡ್ಚಿ ಇಟ್ಬಿಟ್ರೆ ಆ ದಿನದ ಕೆಲಸ ಮುಗಿತೈತಿ. ನೆಕ್ಸ್ಟು ಮಧ್ಯಾಹ್ನದ ಅಡುಗೆ ಎಲ್ಲ ಆಮೇಲೆ ಸರಳಾಗಿ ಮಾಡ್ಕೋಬೋದು. ಸ್ನೇಹಿತರೆ ನೋಡಿರಿ, ನಾ ಬೆಳಗ್ಗೆ ತೋರಿಸಿದ್ದೆ ನಿಮ್ಗೆ. ಬೆಳಗ್ಗೆ ಎದ್ದಾಗ 6 ಗಂಟೆಗೆ ಮೊಗ್ಗು ಹಿಡ್ದಿದ್ವು. ಎಷ್ಟು ಚಂದ ಅಳೆ ನೋಡ್ರಿ, ವೈಟ್ ಟೇಬಲ್ ರಜೆ ಏನು ಮಸ್ತ್ ಅದಾವ. ಇಲ್ಲೊಂದೈತೆ ನೋಡ್ರಿ ವೈಟ್ ಟೇಬಲ್ ರಾಜ. ಪಿಂಕ್ ಆ ಕಡೆ ಅದಾವ ರೀ, ಅದ್ರೊಳಗೆ ಅದಾವ, ಇನ್ನೂ ಬಿಡಾಕತ್ತಿಲ್ಲ ಹೂವು. ಇದು ಮೊನ್ನೆ ಫ್ರೆಶ್ ಆಗಿ ತೊಗೊಂಬಂದಾರ ಅವರು. ಅಲ್ಲಿ ಒಬ್ಬರು ಮನೆ ಹತ್ರ ಇತ್ತಂತ್ರಿ, ಒಂಚೂರು ತೊಗೊಂಬಂದು ಇದ್ರಾಗ ಇಟ್ಟಿದ್ರು. ಎಷ್ಟು ಚಂದ ಹತ್ಕೊಂಡು ಅಲ್ಲೇ ಹೋಗ್ಬಿಟ್ಟೈತೆ ನೋಡ್ರಿ. ಮತ್ತು ಇಲ್ಲಿ ಅದಾವ ಆಲ್ರೆಡಿ ಮೊಗ್ಗು, ಎಷ್ಟೊಂದು ಮೊಗ್ಗು ಅದಾವ. ಇದ್ರಾಗ ಒಂದು ಐತಿ, ಇಲ್ಲೊಂದು ಮೂರು ನಾಲ್ಕು ಹಿಡ್ದವ, ಇದ್ರಾಗ ಒಂದು ಹಿಡ್ದೈತಿ, ಇದ್ರಾಗ ಒಂದು ಐತಿ, ಇದ್ರಾಗ ಇನ್ನೂ ಒಂದು ಐತಿ, ಇಲ್ಲಿ ಅದಾವ. ಖುಷಿ ಆಯ್ತು. ನಾ ಅಬ್ಸರ್ವ್ ಮಾಡಿಲ್ಲ ರೀ, ಬಟ್ಟೆ ಒಗಿತಿದ್ನಲ್ಲ ಪಟ್ಟನ ಕಾಣ್ತಾ ಅಲ್ಲಿ ಸೋಪ್ ತೊಗೊಳಕ್ಕೆ ಹೋದಾಗ ಕಟ್ಟಿ ಮೇಲೆ ಎಷ್ಟು ಚಂದ ಅರಳಿ ನಿಂತೈತಿ, ಖುಷಿ ಆಕೈತಿ. ಆಮೇಲೆ ಏನು ಗೊತ್ತ್ರಿ, ಇದು ಹೂವು ಎಷ್ಟು ಖುಷಿ ಕೊಡುತ್ತೋ ಅಷ್ಟೇ ಬೇಗ ಬಾಡ್ಬಿಡ್ತೈತಿ. ನೋಡೋಕೆ ಎಷ್ಟು ಚಂದ ಇರುತ್ತೆ, ಭಾಳ ತೊರ್ಗಿ ಇರಲ್ಲ, ಬೇಗ ಬಾಡ್ಬಿಡ್ತೈತಿ.
ಇದ್ರ ಆಯುಷ್ಯ ಇಷ್ಟ ಐತ್ರಿ. ಇರೋ ಅಷ್ಟು ಇಷ್ಟೇ ಸ್ವಲ್ಪ ದಿನ ಟೈಮ ಎಷ್ಟು ಖುಷಿ ಕೊಡುತ್ತೆ ಎಲ್ರಿಗೂ. ಮನುಷ್ಯನ ಜೀವನ ಹಿಂಗೆ ಇರ್ತೈತ್ರಿ. ವಾವ್. ಅದಕ್ಕೆ ಅದು ನೆರಳಿಗಿಟ್ಟಿದ್ರಿ ತೆಗೆದು, ಬೇಗ ಬಾಡ್ತಿದೆ ಅಂತೇಳಿ. ಈಗ ಬಟ್ಟೆ ಎಲ್ಲ ಮುಗಿದು ಸ್ನೇಹಿತರೆ ಒಗೆಯೋದು, ಅವನ್ನ ಇಲ್ಲೇ ಒಣ ಹಾಕಾಕತ್ತೀನಿ. ಎಲ್ಲರೂ ಹೇಳಕತ್ತೀರಿ ತುಳಸಿ ಕಟ್ಟೆ ಹಿಂದ್ಗಡೆ ಹಾಕ್ಬೇಡ್ರಿ, ಅದಕ್ಕೆ ಹತ್ತಿರ ಆಗಂಗೆ ಬಟ್ಟೆನ ಅಂತೇಳಿ. ಆದ್ರೆ ಬೇರೆ ಕಡೆ ಎಲ್ಲ ಹಾಕೊಳಕ್ಕೆ ಅಷ್ಟು ಜಾಗ ಸಾಲದಿಲ್ಲ ರೀ. ಐತಿ ಜಾಗ, ಆದರೆ ಸಾಲದಿಲ್ಲ. ನೀವು ನೋಡ್ತಿರ್ಬೋದು, ಆ ಸೋಫಾಕ್ಕೆ ಸಹಿತ ಹಾಕಿರ್ತೀನಿ ನಾ. ಏನಾದರೂ ಇಂಥವನ್ನ ವರ್ಷ ಅರ್ಬಿ ಅವನ್ನೆಲ್ಲ ಒಗ್ದು ಹಾಕಿರ್ತೀನಲ್ಲ, ಸೋಫಾಕ್ಕೆ ಹಾಕಿರ್ತೀನಿ. ಬಿಸಿಲು ಎಲ್ಲ ಕಡೆ ಬಡಿಯೋದ್ರಿಂದ ಬೇಗ ಒಣಗ್ತಾವೆ. ಅದೇ ಜಾಗ ಈ ಕಡೆ ಕಂಪೌಂಡಿಗೆ ಒಂದು ಏನಾದರೂ ದಾರ ಕಟ್ಕೊಂಡ್ರೆ ಆಕ್ಕೈತಿ, ಬಟ್ ಏನೂ ಕಟ್ಟಿಲ್ಲ, ಹಾಗಾಗಿ ಎಲ್ಲ ಕಡೆ ಹಾಕಿರ್ತೀನಿ.
ಆಯ್ತು ಸ್ನೇಹಿತರೆ, ಬಟ್ಟೆ ಕಡಿಮೆ ಇದು ಇವತ್ತು. ಇನ್ನೂ ಯಜಮಾನ್ರು ಬೆಳಗ್ಗೆ ಮಾಡೋಗೆಲ್ಲ ಮಧ್ಯಾಹ್ನ ಬಂದು ಮಾಡ್ತಾರೆ ಜಳಕ ಅವರು. ಅಂದರೆ ಅವ್ರ ಬಟ್ಟೆ ನಾಳೆಗೆ, ನಮ್ಮೆಲ್ಲರೂ ನಾಳೆ ಬಟ್ಟೆ ಜೊತೆಗೆ ಅವರು ಇವತ್ತಿನ ಬಟ್ಟೆ ಒಗಿತೀನಿ ನಾನು. ಜಡಿ ನೋಡ್ರಿ ಯಾಕೆ ಹಾಕ್ಕೊಂಡಿನಿ ಇವತ್ತು, ಮುರುಗಿ ಮುರುಗಿ ಜಡಿ ಹಾಕೊಂಡು. ಬರ್ರಿ ಅಡುಗೆ ಮಾಡೋಣ. ಅನ್ನಕ್ಕಿಟ್ಟು ಹೋಗಿದ್ದೆ, ಅನ್ನ ಆಗೈತಿ. ಬಾಣೆನೂ ತಿಕ್ಕಿದ್ದಾಯಿತು, ಬಾಣೆ ಬಟ್ಟೆನ ಆಯ್ತು. ಈ ಡಬ್ಬಿನೂ ತಿಕ್ಕಿಟ್ಟೆ, ಒಣಗಿದ್ರೆ ಅಕ್ಕಿ ಡಬ್ಬಿದು. ಮೊನ್ನೆ ದೀಪಾವಳಿ ಕ್ಲೀನ್ ಮಾಡಿದ್ದಿಲ್ಲ, ಅಕ್ಕಿ ಭಾಳ ಇತ್ತು ಅಂತೇಳಿ. ಹಾಗಾಗಿ ಈಗ ತಿಕ್ಕಿ ತೊಳೆದು ಒಣಗ್ಸೀನಿ. ಈಗ ನಾವು ಗಜ್ಜರಿ ಬೀನ್ಸ್ ತೊಳೆದಿಟ್ಟಿದ್ದೈತಿ, ಹೆಚ್ಚಿ ಪಲ್ಯ ಮಾಡಮ್ ಬರ್ರಿ. ಈಗ ಅಮ್ಮಂತ ಆಗೈತಿ, ರೊಟ್ಟಿ ಅದಾವು. ಗಜ್ಜರಿ ತೊಳ್ಕೊಂಬಂದಿಲ್ಲ, ಬೀನ್ಸ್ ಅಂತ ರಾತ್ರಿ ಮಾಡ್ಬೇಕಂತ ತೊಳೆದಿಟ್ಟಿದ್ವಿ. ಇದ್ರಾಗ ನೀರೆಲ್ಲ ಹೋಗಿ ಒಣಗ್ಯಾವ್ರಿ.
ಸ್ನೇಹಿತರೆ, ಈಗ ನೋಡ್ರಿ, ನಾವು ಊಟ ಮಾಡಾಕತ್ತಿದ್ವಿ. ಯಜಮಾನ್ರು ಬಂದು ಜಾಕಕ್ಕೆ ಹೋದ್ರು. ನಾ ಏನೋ ಪಲ್ಯ ಕುದಿಯಾಕತ್ತಿತ್ತಲ್ಲ, ಹಂಗಾಗಿ ಜಾಕ ಮಾಡಿ ಬರ್ತೇನೆ ಅಂತ ಹೋದ್ರು.
ಮಮ್ಮಿ
2:05 ಆಗೈತಿ. ಓಪ ಈ ನನ್ನ ಕೂಸು, ನಾನು ಎಣ್ಣೆ ಖಾರ ಉಪ್ಪಿನಕಾಯಿ ಭಾಳ ಇಷ್ಟ ರೀ ತಿನ್ನಕ್ಕೆ, ಅದಕ್ಕೆ ಬೆಳ್ಳುಳ್ಳಿ ಹಾಕಾಕತ್ತೈತಿ.
ಮಮ್ಮಿ ಮಮ್ಮಿ, ನಿನ್ನಿಂದ ಆನಿಯನ್ ತೊಡಂದು ಇಲ್ಲಂದು ಬೆಳ್ಳುಳ್ಳಿ ತೊಡಂದ ಹಿಂದೆ ಜಜ್ಜಟ್ ಬರುತ್ತಾ ನಾನು.
ಹ್ಞೂ ಹ್ಞೂ ಬರ್ತ. ಅವ್ರ ಪಪ್ಪ ಮಾಡ್ತಿದ್ದ ಇದು ರೆಸಿಪಿ ರೀ. ರೆಸಿಪಿ ಎಲ್ಲ ಕೈ ತುತ್ತು ಇದ್ರಾಗ ಹಿಂಗೆ ಕೊಡ್ತಾರೆ ಅವರು. ಅದನ್ನ ನೋಡಿ ನಾ ಜಸ್ಟ್ ಇದಷ್ಟು ಉಣ್ಣೋದು ಅಭ್ಯಾಸ ನನಗೆ. ಖಾರ, ಎಣ್ಣೆ, ಉಪ್ಪಿನಕಾಯಿ. ಇವನು ಬೆಳ್ಳುಳ್ಳಿ ತಂದು ಅವನ ಗಡ್ಡಿ ಬಿಡಿಸಿ ನೋಡ್ರಿ ಅಲ್ಲಿ ಎಷ್ಟು ಚಂದ ಹಾಕಿ.
ಹಿಂದೆ ಒಡ್ಡಿದ್ ಬಿಟ್ಟಿಂದೆ.
ಹೊಡೆದ್ಬಿಟ್ಟು ಬೆಳ್ಳುಳ್ಳಿ ಏನೋ ಹೊಡೆದ್ಬಿಟ್ಟೆಪ್ಪ, ದೊಡ್ಡವ ಅದು ಬಿಡ ಮಗನ.
ಹೊಡೆದು ಎಷ್ಟು ಚಂದ ಬ್ಯಾಳಿ ಮಾಡಿಕೊಟ್ಟಾನ, ತಿನ್ನು ಮಮ್ಮಿ ಇದ್ರಾಗಂತೆ.
ಅವರೆಲ್ಲ ಅಬ್ಸರ್ವ್ ಮಾಡ್ತಿರ್ತಾರೆ.
ಯಾರಿಗೆಲ್ಲ ಇದು ಭಾಳ ಇಷ್ಟ ಕಮೆಂಟ್ ಮಾಡಿ ಹೇಳ್ರಿ. ಈ ಊಟ ಎಣ್ಣೆ, ಒಣ ಖಾರ, ಒಂದು ಸೈಡ್ ಉಪ್ಪಿನಕಾಯಿ, ಬೆಳ್ಳುಳ್ಳಿ, ಭಾರಿ ಮಸ್ತ್ ಇರ್ತೈತಿ ಇದು ಊಟ. ನೋಡ್ರಿ, ಇದು ರೊಟ್ಟಿ, ಗಜ್ಜರಿ ಬೀನ್ಸ್ ಪಲ್ಯ ಊಟ ಇವತ್ತು ಮಧ್ಯಾಹ್ನ ಊಟ.
ಹ್ಞೂ.
ಅನ್ನ, ನಿನ್ನೆ ರಾತ್ರಿ ಸಾರು, ಹುಳಿಕಟ್ಟಿನ ಸಾರು.
ಎದ್ದಾಳ್ತಾನೆ ಊಟ ಮಾಡಿ.
ನಂಗೆ ರೇಷನ್ ಅಕ್ಕಿ ಅನ್ನ ಭಾಳ ಸೇರಾಕತ್ತೈತಿ, ಅದಕ್ಕೆ ಆ ಬಿಸಿ ಅನ್ನ ಮಾಡಿಬಿಟ್ಲೆ ಖಾರ ಹಾಕೊಂಡು ಎಣ್ಣೆ ಹಾಕೊಂಡು ತಿಂದ್ಬಿಡ್ತೀನಿ. ಒಂದು ಸ್ವಲ್ಪ ಇಷ್ಟು ಇಷ್ಟು ಉಂಡ್ಬಿಟ್ಟಿರ್ತೀನಿ, ಹೌದಿಲ್ಲ? ಹ್ಞೂ ಬಂತಪ್ಪ. ಸ್ನೇಹಿತರೆ ನೋಡ್ರಿ, ಸಂಜೆ ಆಗೈತಿ, 5:40 ಆಗೈತಿ. ಸಂಜೆ ಕೆಲಸ ಎಲ್ಲ ಮುಗಿಸಿದೆ. ದೇವ್ರ ಮುಂದೆ ದೀಪ ಎಲ್ಲ ಹಚ್ಚೋದೊಂದು ಬಾಕಿ ಐತೆ, ಅದೊಂದು ಮಾಡಿದ್ರೆ ಆಯಿತು. ಎಷ್ಟು ಒಂದು 6-7 ದಿನ ಆಗೈತೆ ಏನ್ರ ಆರ್ಡ್ರ್ ಮಾಡಿದ್ದನ್ನ?
6 ದಿನ, 6-7 ದಿನ ಅಲ್ಲ,
10 ದಿನ, 10 ದಿನ ಆಗೈತೆ ರೀ ಇವ್ರ ಪಪ್ಪ ಇದನ್ನ ಆರ್ಡ್ರ್ ಮಾಡಿ.
ಉತ್ತರ ಪ್ರದೇಶದಿಂದ ಬಂದೆ.
ಏನಂದ್ರೆ ಕ್ಯಾರಮ್ ಬೋರ್ಡ್ ತರಿಸಿ, ಇವ್ರು ಇನ್ನು ಸಣ್ಣರಿದ್ರು ಅವಾಗ ತರಿಸಿದ್ದೆ. ಅದ್ರ ಕಾಯಿನ್ ಅಷ್ಟೇ ಸಪ್ರೇಟ್ ತೊಗೊಂಡು ಆಡಿ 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 ಕಳೆದಿಟ್ರು ಅವನ್ನ. ಈಗ ದೊಡ್ಡರಾಗೆಲ್ಲ ಅದನ್ನ ಆಡೋದು ಕಲ್ತಾರ ಒಬ್ಬ ಹೊಸ ಫ್ರೆಂಡ್ ಜೊತೆಗೆ. ಹಾಗಾಗಿ ಮಮ್ಮಿ ಕಾಯಿನ್ ತರಿಸು, ಮಮ್ಮಿ ಕಾಯಿನ್ ತರಿಸು ಅಂತಿದ್ರು. ಅವ್ರ ಪಪ್ಪ ಆರ್ಡ್ರ್ ಮಾಡ್ಯಾರೆ, ನೋಡಂತಾರೆ ಹೆಂಗದವು. ತಂಬೋಗು ಕತ್ರಿ ದಿನ ಕಾಯ್ತಿದ್ರು, ಮಮ್ಮಿ ಆರ್ಡ್ರ್ ಬಂದೈತೆ, ಮಮ್ಮಿ ಆರ್ಡ್ರ್ ಬಂದೈತೆ ಅಂತೇಳಿ. ಕಂದು ಫ್ಯಾನ್ ಇಡ, ಫ್ಯಾನ್ ಹಚ್ಚಿ ಇಟ್ಬಿಡೋಗ ನಮ್ಮ ಚುಚ್ಚಿಕೊಂಡ್ರೆ ಯಾರು ಓಡೋ. ಚಾಚಿ ಮಳಿಗೆ.
ಎಷ್ಟೈತ್ಲೆ ಪೌಡರ್ ಇದೆ? ಪೌಡರ್ ಎಷ್ಟೈತೆ ನೋಡಿ ಮಮ್ಮಿ.
ಸಣ್ಣದೈತಿ ಇದು ಕಾಯಿನ್. ಎಷ್ಟ್ರದ್ದಿದೆ ರಾಣಿ ಏನದು?
ಅಲ್ಲ, ಹೊಡ್ಕೊಳ ಹೊಡೆಯೋದು.
ಹೊಡೆಯೋದು.
ಹತ್ತು ಐದು ವಾತಾವರಣ ಆಡೋಣ ಈಗೊಮ್ಮೆ.
ರಾಜ ರಾಣಿ.
ಹ್ಞೂ ನೋಡಿರಿ ಎಷ್ಟು ಕೊಡ ಪೇ ಮಾಡ್ಯಾರ ಯಜಮಾನ್ರು ಗೊತ್ತಿಲ್ಲ.
ಮಮ್ಮಿ ಆಡಲೇ.
ಒಂದು ಪೌಡ್ರ್.
ಈಟ ಪೌಡರ್ ಐತೆ.
ಬರೀ ಆಡಣ್ರೆ ಒಂದು ಆಟ.
25.
ಹೊಸ ಕಾಯಿನ್ಸ್ ಬಂದಾವ್ರಿ. ಒಂದು ಆಟ ಆಡ್ತೀವಿ ಅವ್ರ ಜೊತೆಗೆ. ಆಡಿ ಹೋಗಿ ಮತ್ತೆ ನನ್ನ ಕೆಲಸ ನಾನು ಚಾಲು ಮಾಡ್ಕೊತೀನಿ. ಹಾಕು ಬೇಬೆ ಪೌಡ್ರನ.
ಪೌಡರ್ ಒಂದ್ ಬರ್ಲಿ ಇಟ್ಟಾಕ ಭಾಳ ಐತದ.
ಹ್ಞೂ ಸಾಕ.
ಸಾಕು ಸಾಕು, ಭಾಳ ಆತ್ ಭಾಳ ಆತು. ಪಿಂಕ್ ಕಲರ್ ಪೌಡರ್ ಐತಿ.
ಹಾಡು ಸ್ಟಾರ್ಟ್ ತನು.
ಈಜಾಗ ಆಡ್ಬೋದು.
ಹ್ಞೂ.
ಹಾಗೆ ಸ್ನೇಹಿತರೆ, ಅವ್ರ ಜೊತೆಗೆ ಆಟ ಆಡಬೇಕು, ಇಲ್ಲಾಂದ್ರೆ ಅವರಿಬ್ಬರಾದ್ರೆ ಜಾಸ್ತಿ ಹೊಡೆದಾಡ್ತಾರೆ. ನಾನು ಇದ್ನಂದ್ರೆ ಅಷ್ಟು ಜಗಳ ಮಾಡೋದಿಲ್ಲ, ಹೆದ್ರಿ ಸುಮ್ಮನೆ ನಮ್ಮ ಜೊತೆ ಕರೆಕ್ಟಾಗಿ ಆಟ ಆಡ್ತಾರೆ. ಆಮೇಲೆ ಮೊದಲೆಲ್ಲ ನಾನು ಯೂಟ್ಯೂಬ್ ಅದೆಲ್ಲ ಮಾಡೋಕ್ಕಿಂತ ಮುಂಚೆ ಮಕ್ಳ ಜೊತೆ ಆಟ ಆಡೋದು, ಅವ್ರ ಜೊತೆ ಟೈಮ್ ಕಳೆಯೋದು ಭಾಳ ಅಂದ್ರೆ ಭಾಳ ಮಾಡ್ತಿದ್ದೆ. ಇವಾಗ ಇವಾಗ ಭಾಳ ಕಡಿಮೆ ಮಾಡ್ತೀನಿ. ಅದಕ್ಕೆ ಮನು ಕೂಡ ಅಂತಾನೆ, ಮಮ್ಮಿ ನೀನು ನನ್ನ ಜೊತೆ ಆಟನೇ ಆಡಲ್ಲ, ನೀನು ನಮ್ಮ ಜೊತೆಗೆ ಆಡೋದೇ ಇಲ್ಲ, ಅವಾಗ ಎಷ್ಟು ಆಡ್ತಿದ್ದೆ ಅಂಥೇಳಿ ಆವಾಗವಾಗ ಮನು ಕಂಪ್ಲೇಂಟ್ ಮಾಡಾಕತ್ತೇನ, ನನಗೆ ಬೈತಿರ್ತಾನೆ, ಬರೀ ಏನಾದರೂ ಮಾಡ್ಕೊತಾನೆ ಇರ್ತಿ ಮಮ್ಮಿ ನೀನು, ಮನೆ ಕೆಲಸ ತಪ್ಪಿದ್ರೆ ಮೊಬೈಲ್ನಾಗ ಏನು ಮಾಡ್ತಿರ್ತಿ, ಮೊಬೈಲ್ ತಪ್ಪಿದ್ರೆ ಮನೆ ಕೆಲಸ ಇರ್ತಿ ಅಂಥೇಳಿ. ಮಕ್ಳ ಬಾಯಾಗ ಈ ಮಾತು ಕೇಳಬಾರ್ದು ರೀ, ಯಾಕಂದ್ರೆ ಅವ್ರಿಗೋಸ್ಕರ ನಾವು ಟೈಮ್ ಕೊಡಬೇಕಾಕೈತಿ. ನನಗೂ ಮೊನ್ನೆ ಈಗ ಎರಡು ಸರಿ ಹತ್ರ ಅನ್ನಕತ್ತೀನಿ, ನಂಗೆ ಒಂಚೂರು ನಮ್ಮ ಜೊತೆ ಆಟಕ್ಕೆ ಬರುವಲ್ಲೆ ಅಂಥೇಳಿ. ಅದರ ಅರ್ಥ ನಾವು ಅವ್ರಿಗೆ ಟೈಮ್ ಕೊಟ್ಟಿಲ್ಲ ಅನ್ನಂಗೆ ನಂಗೆ ಅದು ಬೇಜಾರಾತು ಅವ್ನ ಬಾಯಾಗ ಅದನ್ನ ಕೇಳಿ. ಹಾಗಾಗಿ ಅವರು ಬೈದರು, ನೀ ನಿಜನ ಹಂಗೆ ಮಾಡಾಕತ್ತಿ ಯಾಳ ಅಂತೇಳಿ ಯಜಮಾನ್ರು ಬೈದರು. ಸೀರೆ ಬಿಸ್ನೆಸ್ ಒಂದು ಚಾಲು ಮಾಡ್ಕೊಂಡು ಯೂಟ್ಯೂಬು ಮೊಬೈಲ್ ಹಿಡ್ಕೊಂಡು ಇದಕ್ಕೆ ಕೂತಿರ್ತಿದ್ದಿ, ಅವ್ರಿಗೆಲ್ಲ ಅವ್ರ ಜೊತೆ ಎಲ್ಲ ಆಟ ಆಡ್ತೀನಿ, ಅವ್ರಿಗೆ ಟೈಮ್ ಕೊಡಲ್ಲ ನೀನು ಅಂತ ಅಂದರು. ಟೈಮ್ ಕೊಡಲ್ಲ ಅನ್ನೋಕ್ಕಿಂತ ನಮ್ಮ ಮನೆ ಪರಿಸ್ಥಿತಿ ಹಂಗೈತಲ್ರಿ, ಅದಕ್ಕೆ ತಕ್ಕಂಗೆ ಹೋಗಬೇಕಾಕೈತಿ ನಾನು, ಇಲ್ಲಾಂದರೆ ಕಷ್ಟ ಆಕೈತಿ. ಸದ್ಯಕ್ಕೆ ನಮ್ಮ ಅಂಗಡಿ ವ್ಯಾಪಾರ ಭಾಳ ಅಂದ್ರೆ ಭಾಳ ಹೇಳ್ತಿರೋದೈತಿ, ಹಂಗೈತಿ. ಹಾಗಾಗಿ ನಾನು ಸುಮ್ಮನೆ ಕೂಡೋಕ್ಕಾಗೋದಿಲ್ಲ. ಹಂಗೆ ನಮ್ಮ ಪರಿಸ್ಥಿತಿ ತಕ್ಕಂಗೆ ನಾನು ಮನೆಯೊಳಗೆ ಯಾವುದು ಅವಶ್ಯಕತೆ ಐತೆ ನನಗೆ ಅದನ್ನು ಮಾಡ್ತೀನಿ. ಆದರೂ ಮೊನ್ನೆ ಅಂದಾಗಿಂದ ಸರಿ ಬಿಡು ಇವತ್ತಿನ ಆಡೋಣ ಅವ್ರ ಜೊತೆಗೆ ಅಂತ ಸ್ವಲ್ಪ ಹೊತ್ತು ಅವ್ರ ಜೊತೆ ಟೈಮ್ ಕಳೆದೆ. ಇನ್ನೊಂದು ಇಂಥದ್ರೊಳಗೆ ಅವ್ರದ್ದು ಇಷ್ಟೊಂದು ಸಮಸ್ಯೆಗಳು, ಇಷ್ಟೊಂದು ಕೆಲಸಗಳ ನಡುವೆ ನಾವೊಂದು ಏನೋ ಮಾಡ್ಕೊಂಡು ಹೋಗಿರ್ತೀವಿ. ಒಂದಷ್ಟು ಅವ್ರಿಗೇನಂತ ಕರಿಬೇಕು ಗೊತ್ತಿಲ್ಲ, ದಂಡ ಪಿಂಡಗಳಂತಲೇ ಕರಿಬೋದು ರೀ. ಯಾಕಂದ್ರೆ ಒಂದಷ್ಟು ಜನ ನನಗೆ ಏನು ಹೇಳ್ತಾರೆ ಅಂದ್ರೆ, ಏ ಏನು ಮನ್ಯಾಗ ಏನು ಕೆಲಸ ಇರಲ್ಲ, ಏನೆಲ್ಲ ಏನಾರ ಮಾಡ್ತಾರೆ, ವಿಡಿಯೋನ ಮಾಡ್ತಾರೆ, ಇನ್ನೊಂದರ ಮಾಡ್ತಾಳೆ ಅಂಥೇಳಿ ಈ ಥರ ವ್ಯಂಗ್ಯವಾಗಿ ಮಾತಾಡೋದು ಅದೆಲ್ಲ ನನಗೆ ಮಾತಾಡ್ತಾರೆ. ನಾನು ಏನು ಹೇಳ್ಬೇಕು ಇಂಥವ್ರಿಗೆ ಅಂತೇಳಿ ಗೊತ್ತಾಗಲ್ಲ. ಯಾಕಂದರೆ ಇವತ್ತಿನ ದಿನ ನೋಡಿದ್ರಲ್ಲ ನೀವು ಪೂರ್ತಿ ಬೆಳಗ್ಗೆಯಿಂದನ ಇದು ಏನಲ್ಲ, ಒಂದೊಂದು ಸರಿ ಕೆಲವೊಂದು ನಾನು ವಿಡಿಯೋದಾಗ ಶೇರ್ ಮಾಡೋಕ್ಕೂ ಆಗಿರಲ್ಲ, ಇನ್ನೂ ಬೇರೆ ಬೇರೆ ಕೆಲಸಗಳನ್ನು. ಜಸ್ಟ್ ಇದು ದಿನ ಮಾಡೋ ಅಂಥದ್ದು ಒಂದಿಷ್ಟು ಎಕ್ಸ್ಟ್ರಾ ಮತ್ತೆ ಆ್ಯಡ್ ಆಗ್ತಾವೆ, ಅವು ಬೇರೆ. ಇಷ್ಟರ ನಡುವೆ ಯೂಟ್ಯೂಬ್ ಮಾಡಿಕೊಂಡು ಅದು ಕೆಲಸ ಮಾಡ್ಕೊತ ವಿಡಿಯೋಸ್ ಮಾಡಿಕೊಂಡು ಸ್ಯಾರಿ ಬಿಸ್ನೆಸ್ಸಿಂದು ಅದನ್ನು ನೋಡಿಕೊಂಡು ಮನೆ ಮಕ್ಕಳು ಎಲ್ಲ ಮಾಡ್ಕೊಂಡು ನಾನು ಹೋಗ್ತಿರ್ತೀನಿ. ಅಂಥದ್ರಾಗ ನಂಗೆ ಕೆಲಸ ಇರಲ್ಲಂತ್ರಿ, ಅದಕ್ಕೆ ನಾನು ಖಾಲಿ ಪೀಲಿ ಯೂಟ್ಯೂಬ್ ಮಾಡ್ಕೊಂಡು ಕೂತ್ಕೊತೀನಂತ. ಏನು ಹೇಳೋಣ ಹೇಳ್ರಿ ಇಂಥವ್ರಿಗೆ. ಇದಿಷ್ಟು ಕೆಲಸ ಯಾರಾದರೂ ಅದಾರ ನಮ್ಮ ಬಂದು ಮಾಡೋರು? ಕೆಲಸ ಮಾಡ್ದೆ ಯಾವ ಹೆಣ್ಣು ಮಗಳು ಮನೆಯೊಳಗೆ ಕೆಲಸ ಮಾಡ್ದನ ಮನೆ ನಡಿತೈತಿ ಹೇಳ್ರಿ. ಇವ್ರಿಗೆ ತಲೆಗೇನು ಬುದ್ಧಿ ಐತೋ ಇಲ್ಲ ಲದ್ದಿ ಇಟ್ಕೊಂಡಿರ್ತಾರೋ ಈ ಥರ ಮಾತಾಡೋಕೆ. ಅದು ನಮ್ಮ ಮನೆಯೊಳಗೆ ಎಲ್ರಿಗೂ ಗೊತ್ತಿರೋದೈತಿ ಎಷ್ಟು ಜನ ಅದೀವಿ ನಾವು ಅಂಥೇಳಿ. ಅದು ಹೆಣ್ಣು ಜೀವ ಅಂದ್ರೆ ಅದು ನಾನು ಒಬ್ಬಳೇ ಮಾತ್ರ. ಮತ್ತು ನಮ್ಮ ಮನೆಯೊಳಗೆ ಅವೆರಡು ಗಂಡು ಮಕ್ಕಳು, ನನ್ನ ಗಂಡ, ನಾವು ಇಷ್ಟು ನಾಲ್ಕು ಮಂದಿ ಒಳಗೆ ಎಲ್ಲ ಕೆಲಸ ರೀ ಯಾರು ಮಾಡ್ತಾರೆ? ಆಕೆ ಕೆಲಸ ಇರಲ್ಲ, ವಿಡಿಯೋರ ಮಾಡ್ತಾಳೆ, ಇನ್ನೊಂದರ ಮಾಡ್ತಾಳೆ ಅಂತ. ದೇವರೇ, ಏನು ಹೇಳೋಣ ಹೇಳ್ರಿ ಇಂಥ ಜನಗಳಿಗೆ. ತಮ್ಮದು ತಾವು ನೋಡ್ಕೊಳ್ಳಲ್ಲ, ಇನ್ನೊಬ್ಬರ ಬಗ್ಗೆ ಮಾತಾಡೋಕೆ ಮಾತ್ರ ಬೇಗ ಬಂದುಬಿಡ್ತಾರೆ. ಅದೇನೋ ಹೇಳ್ತಾರೆ ನಮ್ಮ ಕಡೆ, ಹಂಗೈತಿ. ಬೇಜಾರಾಯ್ತು ಇಂಥ ಮಾತೆಲ್ಲ ಕೇಳಿದಾಗ. ಸ್ನೇಹಿತರೆ, ನಾನು ಈಗ ಬೆಳಿಗ್ಗೆ ಪೂಜೆ ಮಾಡೋಕ್ಕಾಗಿದ್ದಿಲ್ಲ, ಆಗ ದೀಪ ಹಚ್ಚಿದ್ದೆ. ಈಗ ಪೂಜೆ ಮಾಡಿದೆ. ಪೂಜೆ ಮಾಡ್ತಾನೆ ಕುಂಕುಮ ಹಚ್ಚೀನಿ ನೋಡ್ರಿ, ಎಷ್ಟು ದೊಡ್ಡದೈತಿ ಒಂದು ಇರ್ಲಿ ಬಿಡ್ರಿ, ಚಂದ ಕಾಣತೈತಿ. ಬಾಳೆಹಣ್ಣು ತಿಕ್ಕಿದಾಯ್ತು. ಅಡುಗೆ ಒಂದು ಮಾಡಬೇಕು, ಬಂದು ಮಾಡ್ತೀನಿ. ಯಜಮಾನ್ರು ಹೇಳ್ಯಾರ ಮುದ್ದೆ ತಂಬುಳಿ ಮಾಡಮ್ಮ ರಾತ್ರಿಗೆ ಅಂದಾರ. ಈಗ ಅಂಗಡಿಗೆ ಹೊಂಟೇವ್ರಿ, ಅಂಗಡಿಗೆ ಹೋಗಿ ಬಂದು ಮಾಡ್ತೀನಿ ರಾತ್ರಿ. ರಾತ್ರಿ ಆಗೈತೆ ಆಗಲೇ, ಅಂಗಡಿಗೆ ಹೋಗಿ ಬಂದು ಮಾಡ್ತೀನಿ ರೀ ಊಟಕ್ಕೆ. ಬರ್ತೀರಿ ಅಲ್ಪ? 3 ದಿನ ಆತ್ರಿ ಅಂಗಡಿ ಕಡೆ ಹೋಗಿಲ್ಲ, ಹಗಲಿನ ಹೋಗಿಲ್ಲ, ರಾತ್ರಿ ಹೋಗಿಲ್ಲ. ಇಷ್ಟು ದಿವಸ 2 ಹೊತ್ತು ಹೋಗಿದ್ದೆ ವಿಡಿಯೋ ಅಪ್ಲೋಡ್ ಮಾಡೋಕೆ. ಮುಂಜಾನೆ ಹೋಗಿದ್ದೆ ಮತ್ತು ಸಂಜೆ ಇವ್ನು ಕರ್ಕೊಂಡು ಹೋಗಿದ್ದೆ. ಈಗ 3 ದಿನದಿಂದ ಮುಂಜಾನೆನೂ ಹಾಗೆ ಹೋಗಿಲ್ಲ. ಅಡ್ವಾನ್ಸಾಗಿ ವಿಡಿಯೋ ರೆಡಿ ಮಾಡಿರ್ತಿದ್ದೆ. ಹಾಗಾಗಿ ಯಜಮಾನ್ರು ರಾತ್ರಿ ಅಪ್ಲೋಡ್ ಇಟ್ಟಿದ್ರು ಅವರು. ಮತ್ತು ಸಂಜೆನೂ ಹೋಗಿದ್ದಿಲ್ಲ, ಥಂಡಿ ಐತಿ ಅಂತ ಇವ್ನು ಕರ್ಕೊಂಡು ಹೋಗಿದ್ದಿಲ್ಲ. ಯಾಕೋ ಇವತ್ತು ಹೋಗ್ಬೇಕು ಅನ್ಸಾಕತ್ತೈತಿ, ಹೊಂಟೆ ಬರ್ರಿ
ಬಾ ಬಾಲ.
ನಡ್ರಿ.
ನನ್ನ ಸಲುವಾಗಿ, ನನ್ನ ಸಲುವಾಗಿ, ನಿನ್ನ ಸಲುವಾಗಿ, ನನ್ನ ಸಲುವಾಗಿ, ನಿನ್ನ ಸಲುವಾಗಿ, ಮತ್ತೆ ಅಲ್ಲ ನನ್ನ.
ಸ್ನೇಹಿತರೆ, ನಾವು ಸಂಜೆ ಅಂಗಡಿ ಕಡೆ ಹೋದ್ವಿ ರೀ. ಎಲ್ಲ ಅಲ್ಲಿ ಸ್ವಲ್ಪ ಹೊತ್ತು ಇದ್ದು ವಾಪಸ್ ಮನೆಗೆ ಬಂದ್ವಿ. ಈ ಲಾಗ್ನ ಇಲ್ಲಿಗೆ ಮುಗಿಸ್ತೀನಿ ಸ್ನೇಹಿತರೆ. ಇವತ್ತಿನ ಲಾಗ್ ನಿಮಗೆಲ್ಲ ಇಷ್ಟ ಆಗೈತೆ ಅನ್ಕೋತೀನಿ. ನನ್ನ ರೂಟೀನ್ ಇಷ್ಟ ಆದರೆ ಲೈಕ್ ಶೇರ್ ಮಾಡಿರಿ. ಹೊಸ್ದಾಗಿ ನೋಡ್ರಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿರಿ. ಸಿಗ್ತೇನೆ ಮುಂದಿನ ಲಾಗಲ್ಲಿ. ಅಲ್ಲಿವರೆಗೂ thanks for watching. ನಮಸ್ಕಾರ. ನಾ ಹೇಳಿದ್ನೆಲ್ಲ ನಿಮ್ಗೆ 7:30, 7ರಿಂದ 7:30 ಆಗೈತಿ. ನಮ್ಮ ಅಂಗಡಿ ಖಾಲಿ ಖಾಲಿ ನೋಡ್ರಿ. ಹೇಳಿದ್ನೆಲ್ಲ, ನಮ್ಮ ಅಂಗಡಿ ವ್ಯಾಪಾರ ಈ ರೀತಿಯಾಗಿ ಐತಿ.